Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಚಿಂತೆ ಇದೆ ಅಂತ ಅಂದರೆ ಅಕ್ಟೋಬರ್ ನವೆಂಬರ್ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಕೇಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ಇನ್ನು ಅಕ್ಕಿಯನ್ನು ಕೊಡೋದಿಲ್ಲ, ಇನ್ನು ಮುಂದೆ ಒಂದು ಸಾವಿರ ಹಣವನ್ನು ಕೊಡ್ತಾರೆ ಅಂತ ಹೇಳಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಎರಡು ವಿಡಿಯೋ ಮಾಡಿಬಿಟ್ಟು ಅಪ್ಡೇಟನ್ನು ಕೊಟ್ಟಿದ್ದೀನಿ. ಇನ್ನು ಒಂದು ಅಪ್ಡೇಟ್ ಬೇಕು, ಸೊ ಫಲಾನುಭವಿಗಳು ಏನು ಕ್ವೆಶನ್ ಅನ್ನ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಕೇಳ್ತಾ ಇದ್ದೀರಾ. ಇನ್ನ ಕೆಲವೊಂದು ಫಲಾನುಭವಿಗಳು ನಮಗಿನ್ನೂ ಕೂಡ ಇಪ್ಪತ್ನಾಲ್ಕನೇ ಕಂತಿನ ಹಣನೇ ಜಮಾ ಆಗಿಲ್ಲ, ಸೊ ಯಾವಾಗ ಜಮಾ ಆಗುತ್ತೆ ಮೇಡಮ್ ಅಂತ ಕೇಳ್ತಾ ಇದ್ದೀರಾ. ಇದ್ರ ಜೊತೆಗೆ ಜಿಲ್ಲೆ ಕೂಡ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀರಾ. ಸೊ ಇವಾಗ ಮೊದಲನೇ ಹಂತದಲ್ಲಿ ಏನೋ ಲಾಸ್ಟ್ ವೀಕು ಬಿಡುಗಡೆ ಆಯಿತು. ಎರಡನೇ ಹಂತದಲ್ಲೂ ಕೂಡ ಅದರ ನೆಕ್ಸ್ಟ್ ವೀಕ್ ಅಂತ ಅಂದ್ರೆ ಈಗ ಹೋದಂತಹ ಒಂದು ವೀಕಲ್ಲಿ ಸೋಮವಾರದಿಂದ ಬಿಡುಗಡೆಯನ್ನ ಮಾಡಿದ್ರು. ಸೊ ಇವತ್ತು ಸೋಮವಾರ, ಇವತ್ತೇನಾದ್ರೂ ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಮಾಡಿದಾರಾ ಅನ್ನೋದ್ರ ಬಗ್ಗೆ ಕೇಳೋದಾದ್ರೆ ಸೊ ಇವಾಗ ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳನ್ನ ಕೊಟ್ಟಿಲ್ಲ. ಹಣ ಬಿಡುಗಡೆ ಮಾಡ್ತೀವಿ, ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ ಅಂತ ಹೇಳಿದ್ದೊಂದು ಮಾತನ್ನ ಬಿಟ್ಟು ಬಿಟ್ರೆ ಸೊ ಇನ್ನೇನು ಕೂಡ ಗೃಹಲಕ್ಷ್ಮಿ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಾ ಇಲ್ಲ. ಸೊ ಇವಾಗ ನೋಡಿದೀರಾ, ಮೂರು ದಿವಸದಿಂದ ಬರೀ ಇಲ್ಲಿ ಅನ್ನ ಬಗ್ಗೆ ಯೋಜನೆಗೆ ಅಕ್ಕಿ ಕೊಡಲ್ವಂತೆ, ಇನ್ನ ಒಂದ್ ಸಾವಿರ ಕೊಡ್ತಾರಂತೆ ಅನ್ನೋದ್ರ ಬಗ್ಗೆ ಅತಿ ಹೆಚ್ಚು ನ್ಯೂಸ್ ವೈರಲ್ ಆಗ್ತಿರುವಂತದ್ದು. ಸೊ ಇನ್ನೂ ಕೂಡ ಎಷ್ಟೊಂದು ಫಲಾನುಭವಿಗಳು ಹೇಳ್ತಾ ಇದ್ದೀರಾ ನಮಗೆ ಇನ್ನೂ ಕೂಡ ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತ. ಸೊ ನೋಡೋಣ, ನಿಮ್ಗೆ ಏನಾದರೂ ಹೊಸದಾಗಿ ಅಪ್ಡೇಟ್ ಬಂತು ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳು ಗೃಹಲಕ್ಷ್ಮಿ ಕಡೆಯಿಂದ ಬರ್ತಾ ಇಲ್ಲ. ಮೇ ಬಿ ಹಣ ಜಮಾ ಆಗುತ್ತೆ, ಇನ್ನೂ ಕೂಡ ಆಲ್ಮೋಸ್ಟ್ ಆ ಟೂ ವೀಕ್ಸ್ ಅಷ್ಟೇ ಆಗಿರುವಂಥದ್ದು. ಸೊ ನೋಡಿದ್ದೀರಾ, ಒಂದು ಕಂತು ಬಿಡುಗಡೆ ಮಾಡಿದ್ರೆ ಅವರು ಇಪ್ಪತ್ತರಿಂದ ಇಪ್ಪತ್ತೈದು ಆಲ್ಮೋಸ್ಟ್ ಒಂದು ತಿಂಗಳು ತಗೊಂತಾರೆ ಹಣವನ್ನು ಜಮಾ ಮಾಡೋಕ್ಕೆ ಅಂತಲೇ ಹೇಳ್ಬೋದು. ಸ್ವಲ್ಪ ವೆಯ್ಟ್ ಮಾಡಿ ನೋಡೋಣ, ನಿಮ್ಮ ಖಾತೆಗೂ ಕೂಡ ಜಮಾ ಆದರೂ ಆಗ್ಬೋದು. ಸೊ ಹೊಸ ಅಪ್ಡೇಟು ಏನಾದರೂ ಮೂರನೇ ಹಂತದಲ್ಲಿ ಬಿಡುಗಡೆ ಆಯಿತು ಅನ್ನೋ ಒಂದು ನ್ಯೂಸ್ ಬಂತು ಅಂತ ಅಂದರೆ ನಿಮಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಒಂದು ವೀಕ್ಗೆ ಒಂದು ಹಂತ ಅಂತ ಹೇಳಿದ್ರು, ಮತ್ತೆ ಲಾಸ್ಟ್ ವೀಕಲ್ಲಿ ಎರಡನೇ ಹಂತ ಅಂತ ಹೇಳಿದ್ರು. ಸೊ ಇವತ್ತು ಸೋಮವಾರ, ಯಾಕೆಂತಂದ್ರೆ ಲಾಸ್ಟ್ ಟೈಮ್ ಟೂ ಹಂತದಲ್ಲೂ ಎರಡು ಹಂತದಲ್ಲೂ ಬಿಡುಗಡೆ ಮಾಡಿದಾಗ ಸೋಮ ಸೋಮವಾರನೇ ಬಿಡುಗಡೆ ಮಾಡಿದ್ರು. ಬಟ್ ಇವತ್ತು ಯಾವುದೇ ರೀತಿಯಂತಹ ಹೊಸ ಅಪ್ಡೇಟ್ ಬಂದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂಥದ್ದು ಸ್ವಲ್ಪ ವೆಯ್ಟ್ ಮಾಡಿ. ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣವನ್ನ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಸರ್ಕಾರದ ಕಡೆಯಿಂದ ಮಾಹಿತಿಯನ್ನ ನೀಡಿದ್ದಾರೆ. ಬಟ್ ಯಾವಾಗ ಅಂತ ಅವರು ಕನ್ಫರ್ಮ್ ಆಗಿ ಹೇಳಿಲ್ಲ. ಸೊ ಇಪ್ಪತ್ತೈದು ಬಂದ್ಬಿಟ್ಟು ಇವಾಗ ಅಕ್ಟೋಬರ್ ಹಣ, ಇಪ್ಪತ್ತಾರು ಬಂದ್ಬಿಟ್ಟು ನವೆಂಬರ್ ಹಣ ಅಂತಾನೆ ಹೇಳ್ಬೋದು. ಇನ್ನು ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಕೂಡ ಬ್ಯಾಲೆನ್ಸ್ ಉಳ್ಕೊಂಡಿದೆ, ಆ ಒಂದು ನಾಲ್ಕು ಸಾವಿರ ಆಗಿರ್ಬೋದು. ಇವಾಗ ಡಿಸೆಂಬರ್ ಏನಿತ್ತು, ಡಿಸೆಂಬರ್ ತಿಂಗಳ ಹಣವನ್ನ ನಾವು ಇವಾಗ ಈ ತಿಂಗಳಲ್ಲಿ ಅಂತ ಅಂದ್ರೆ ಜನವರಿಯಲ್ಲಿ ಅವರು ಜಮಾ ಮಾಡಬೇಕಾಗಿತ್ತು. ಆಲ್ಮೋಸ್ಟ್ ಏನಾಗಿದೆ ಅಂತ ಅಂದ್ರೆ ಇವಾಗ ಐದು ಕಂತುಗಳ ಹಣ ಅಂತಾನೆ ಹೇಳ್ಬೋದು. ಒಬ್ಬೊಬ್ಬ ಫಲಾನುಭವಿಗಳಿಗೂ ಕೂಡ ಇಲ್ಲಿ ಹತ್ತು ಸಾವಿರ ಹಣವನ್ನ ಜಮಾ ಮಾಡಬೇಕಾಗುತ್ತೆ ಸರ್ಕಾರ. ಸೊ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಮಾತ್ರ ಹೇಳಿರುವಂತದ್ದು. ಯಾವಾಗ ಬಿಡುಗಡೆ ಮಾಡ್ತೀವಿ, ಇಂಥ ದಿನಾಂಕ ಬಿಡುಗಡೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳು ಬರ್ತಾ ಇಲ್ಲ. ಸೊ ಇದನ್ನ ಹೊರತುಪಡಿಸಿದ್ರೆ ನಿಮಗೆ ಇನ್ನೇನಾದ್ರೂ ಕ್ವೆಶನ್ ಇತ್ತು ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಅದಕ್ಕೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇದನ್ನ ಹೊರತುಪಡಿಸಿದ್ರೆ ಇವಾಗ ಎಲ್ಲಾ ಕಡೆನೂ ನ್ಯೂಸ್ ವೈರಲ್ ಆಗ್ತಾ ಇದೆ. ಸೊ ಎಲ್ಲರೂ ಕೂಡ ನೋಡಿರ್ತೀರಾ, ಇನ್ ಮುಂದೆ ಅಕ್ಕಿ ವಿತರಣೆಯನ್ನ ಮಾಡೋದಿಲ್ವಂತೆ, ಸಾವಿರ ರೂಪಾಯಿ ಹಣವನ್ನ ಕೊಡ್ತಾರಂತೆ ಅಂತ. ಸೊ ನಾನು ನಿನ್ನೆ ಕೂಡ ನಿಮಗೆ ಕ್ವೆಶನ್ ಅನ್ನ ಕೇಳಿದ್ದೆ. ಸೊ ಯಾರಿಗೆಲ್ಲ ಅಕ್ಕಿ ಬೇಕು, ಯಾರಿಗೆಲ್ಲ ಅಮೌಂಟ್ ಬೇಕು, ಸೊ ಕಮೆಂಟ್ ಅಲ್ಲಿ ತಿಳಿಸಿ ಅಂತ.
ಕೆಲವೊಬ್ರು ನಮಗೆ ತುಂಬ ಅಕ್ಕಿ ಕೊಟ್ಟರೆ ಉಪಯೋಗ ಆಗುತ್ತೆ ಅಂತಲೂ ಕೂಡ ಕಮೆಂಟ್ ಮಾಡಿದ್ದೀರಾ. ಇನ್ನು ಕೆಲವೊಬ್ರು ಸಾವಿರ ರೂಪಾಯಿ ಹಣವನ್ನು ಕೊಟ್ಟರೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಸೊ ಇಲ್ಲಿ ನನ್ನ ಪ್ರಕಾರ ಏನಂತ ಅಂದರೆ, ಸಾವಿರ ರೂಪಾಯಿ ಹಣವನ್ನು ಕೊಟ್ಟರೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಸೊ ಅತಿ ಹೆಚ್ಚು ಕಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂತ ಅಂದರೆ ಒಬ್ಬರು ಅನುಕೂಲಸ್ಥರಾಗಿದ್ರು ಸೊ ನಾವೇನೋ ಕೊಂಡ್ಕೊಂಡು ತಿನ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಳ್ಳುವಂತಹ ಬೇರೆ ಜನ ಆಗಿರ್ಬೋದು. ಇನ್ನು ಕೆಲವಷ್ಟು ಜನ ಸೊ ಈ ಕೊಡ್ತಿರುವಂತಹ ಅಕ್ಕಿಯಲ್ಲೇ ತಮ್ಮ ಸಂಸಾರವನ್ನು ನಡೆಸ್ತಾ ಇದ್ದಾರೆ. ಎಲ್ಲರೂ ಕೂಡ ಒಂದೇ ಥರ ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂಥದ್ದು, ನಮ್ಮ ಪ್ರಕಾರ ಅಕ್ಕಿ ವಿತರಣೆ ಮಾಡೋದೇ ಬೆಸ್ಟ್. ಸೊ ಇಷ್ಟು ವರ್ಷಗಳಲ್ಲಿ ಯಾವುದೇ ರೀತಿಯಾದಂತಹ ಚಾರ್ಜಿಂಗ್ ಅಂತ ಅಂದರೆ ಇವಾಗ ಗೋದಾಮುಗಳು ಏನಿದಾವೆ, ಸೊ ಗೋಡನ್ನ ಮೇಂಟೆನೆನ್ಸ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗಿರ್ಬೋದು, ಸೊ ಇಷ್ಟು ವರ್ಷಗಳ ಕಾಲ ಮೇಂಟೈನ್ ಮಾಡ್ಕೊಂಡು ಬಂದಿದ್ರು ಅಲ್ವಾ, ಇನ್ನು ಮುಂದಕ್ಕೂ ಅದೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ಲಿ ಅಲ್ವಾ. ಸೊ ಅದು ಬಿಟ್ಬಿಟ್ಟು ನಾವು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಇವಾಗ ನೋಡಿದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಅಂದ್ರು, ಸೊ ಪ್ರತಿ ತಿಂಗಳು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಅವರು ಕೊಟ್ಟಿಲ್ಲ. ಸೊ ಅದೇ ರೀತಿ ಇವಾಗ ಅಕ್ಕಿ ಬದಲು ಹಣ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಪ್ರತಿ ತಿಂಗಳು ಕರೆಕ್ಟಾಗಿ ದುಡ್ಡು ಹಾಕ್ಲಿಲ್ಲ ಅಂತ ಅಂದ್ರೆ ಬೇರೆಯವ್ರ ಹತ್ರ ಸಾಲ ಮಾಡ್ಕೊಂಡು ನೀವು ಮನೆಗೆ ರೇಷನ್ ಅನ್ನ ತರಬೇಕಾಗುತ್ತೆ. ಇವಾಗ ಏನೋ ಅಕ್ಕಿ ಕೊಡ್ತಾ ಇದ್ದಾರೆ, ಸೊ ಹೆಂಗಿದ್ರು ಕೂಡ ಕಡು ಬಡವರಾಗಿರ್ಬೋದು, ಮಧ್ಯಮ ವರ್ಗದವರಾಗಿರ್ಬೋದು, ಸೊ ತುಂಬಾನೇ ಅನುಕೂಲ ಆಗ್ತಾ ಇದೆ. ಸೊ ಪ್ರತಿಯೊಂದಕ್ಕೂ ಕೂಡ ಯೂಸ್ ಮಾಡ್ಕೊಳ್ತಾರೆ. ಎಲ್ರಿಗೂ ಕೂಡ ಸೋನಾ ಮಸೂರಿ ಅಕ್ಕಿಯನ್ನ ಪರ್ಚೇಸ್ ಮಾಡಿ ತಿನ್ನುವಂತಹ ಶಕ್ತಿ ಎಲ್ರಿಗೂ ಕೂಡ ಇರೋದಿಲ್ಲ. ಸೊ ಎಲ್ರಿಗೂ ಕೂಡ ಅದ್ರ ಬಗ್ಗೆ ಗೊತ್ತೇ ಇದೆ. ಸೊ ಇವಾಗ ಕೆಲವರಿಗೆ ಏನನ್ಸುತ್ತೆ ಅಂತ ಅಂದ್ರೆ, ಸೋನಾ ಮಸೂರಿಯಲ್ಲಿ ಊಟ ಮಾಡಿದ್ರೆ ನಮಗೆ ಊಟ ಮಾಡಿದ್ವಿ ಅಂತ ಅನ್ಸೋದಿಲ್ಲ, ಸೊ ನಮಗೆ ಸೊಸೈಟಿ ಅಕ್ಕಿನೇ ಸರಿ ಅಂತ ಎಷ್ಟೊಂದು ಜನಗಳ ಬಾಯಲ್ಲಿ ಕೇಳಿದ್ದೀನಿ. ಸೊ ಹಾಗಾಗಿ ಹೇಳ್ತಿರೋವಂಥದ್ದು, ಇವಾಗ ಏನು ರಾಗಿ ಆಗಿರಲಿ, ಗೋಧಿ ಆಗಿರಲಿ, ಅಕ್ಕಿ ಆಗಿರಲಿ, ಸೊ ಕೊಡ್ತಿದ್ರಲ್ವಾ, ಸೊ ಅದೇ ರೀತಿ ಕೊಟ್ರೇನೆ ನಮ್ಮ ಜನಸಾಮಾನ್ಯರಿಗೆ ಒಳ್ಳೇದು ಅನ್ನೋದು. ಇವಾಗ ಏನು ಒಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತಾರೆ, ಸರಿಯಾಗಿ ಕೊಡೋದಿಲ್ಲ. ಕೊಟ್ಟರು ಕೂಡ ಅದೇನೋ ಒಂಥರ ಇವಾಗ ಸೊಸೈಟಿಯಲ್ಲಿ ಅಕ್ಕಿ ತಗೊಂಬಂದು ನಾವು ತಿನ್ನೋದಕ್ಕೂ, ನಾವು ಕೊಂಡ್ಕೊಂಡೋಗಿ ಅಕ್ಕಿಯನ್ನು ತೆಗೆದುಕೊಂಬಂದು ತಿನ್ನೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಸೊ ನೀವೇನಾದರೂ ಒಂದು ಒಂದು ತಿಂಗಳು ಸುಮ್ಮನೆ ಹಾಗೇನೆ ಟ್ರಯಲ್ ನೋಡ್ಬಿಡಿ. ಸೊ ಒಂದು ತಿಂಗಳು ನೀವು ಅಕ್ಕಿಯನ್ನು ತೆಗೆದುಕೊಂಡು ಬಂದು ಕೊಂಡ್ಕೊಂಡು ತಿನ್ನಿ. ಮನೇಲಿ ಸೊಸೈಟಿ ಅಕ್ಕಿ ಇದ್ರೂ ಕೂಡ ಅದನ್ನ ಬಿಟ್ಟು ಬರೀ ಕೊಂಡಿರೋ ಅಕ್ಕಿಯನ್ನೇ ತಿಂದು ನೋಡಿ, ನಿಮಗೇನೆ ಅನುಭವ ಆಗುತ್ತೆ. ಸೊ ನಮ್ಮ ಪ್ರಕಾರ ಈ ಒಂದು ದುಡ್ಡು ಅವಶ್ಯಕತೆ ಇಲ್ಲ ಅಂತ ಅಂತೀನಿ. ಯಾಕೆಂತಂದ್ರೆ ಈ ತಿಂಗಳು ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದವರು ಆಲ್ಮೋಸ್ಟ್ ಇವಾಗ ಒಂದು ಸಾವಿರ ಹಣವನ್ನ ಕೊಡ್ತಾರಂತೆ ಅಂತ ಎಲ್ಲಾ ಕಡೆನೂ ಕೂಡ ಊಹಾಪೋಹಗಳು ಹರಿದಾಡ್ತಾ ಇದೆ. ಸೊ ಇದು ನಿಜ ಆದ್ರೂ ಆಗ್ಬೋದು, ಹೇಳೋದಕ್ಕಾಗೋದಿಲ್ಲ. ಸೊ ಸುಮ್ಮನೆ ಎಲ್ಲೋ ಒಂದ್ ಕಡೆ ಇವಾಗ ಬೂದಿ ಮುಚ್ಚಿದ ಕೆಂಡ ಅನ್ನೋ ರೀತಿ ಆಗ್ಬಿಟ್ಟಿದೆ. ಸೊ ಎಲ್ಲೋ ಒಂದ್ ಕಡೆ ಮಾಹಿತಿ ಬಂದಿರೋದ್ರಿಂದನೇ ಅಂತ ಅನ್ಸುತ್ತೆ ಈ ರೀತಿಯಾಗಿ ಎಲ್ಲಾ ಚಾನಲ್ಗಳಲ್ಲೂ ಈ ಒಂದು ಸುದ್ದಿ ಹರಿದಾಡ್ತಾ ಇದೆ. ಸೊ ಕನ್ಫರ್ಮ್ ಆಗಿ ಈ ರೀತಿಯಾಗಿ ಆಗಿ ಒಂದು ಸಾವಿರ ಹಣವನ್ನ ಕೊಡ್ತಾರೆ ಅಂತ ಏನಾದರೂ ಕ್ಲಾರಿಫಿಕೇಶನ್ ಸಿಕ್ತು ಅಂತ ಅಂದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.